ರಾಜ್ಯಾದ್ಯಂತ KSRTC bus ನೌಕರರು ಬಂದ್ ಅನ್ನ ಈಗ ಆಚರಣೆ ಮಾಡ್ತಾ ಇದ್ದಾರೆ. ಇನ್ನ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಟಿ. ನರಸೀಪುರದಲ್ಲಿ ಸಹ ರಾಜ್ಯ ಸಾರಿಗೆ ಸಂಸ್ಥೆ ಏನ್ KSRTC ಬಸ್ಗಳು ಸಂಚಾರವನ್ನ ನಿಲ್ಲಿಸಿರುವುದರಿಂದ ಈಗ ಸಾರ್ವಜನಿಕರು ತೀವ್ರ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರದ ಪರಿಣಾಮವಾಗಿ ಟಿ. ನರಸೀಪುರದಲ್ಲಿ ಯಾವುದೇ KSRTC ಬಸ್ಗಳು ರಸ್ತೆಗೆ ಇಳಿದಿಲ್ಲ. ಇದರಿಂದಾಗಿ ಬೆಳಿಗ್ಗೆಯಿಂದಲೇ ವಿದ್ಯಾರ್ಥಿಗಳು ಮತ್ತೆ ಸೇರಿದಂತೆ ಸಾರ್ವಜನಿಕರು ಬಸ್ ನಿಲ್ದಾಣದಲ್ಲಿ ಪರದಾಟವನ್ನು ಅನುಭವಿಸಿದರು. ಇನ್ನು ಬನ್ನೂರು, ಮಂಡ್ಯ, ಮೈಸೂರು ಮತ್ತೆ ನಂಜನಗೂಡುಗಳಿಗೆ ಪ್ರತಿದಿನ ಸಾವಿರಾರು ಪ್ರಯಾಣಿಕರು ಟಿ. ನರಸೀಪುರದಿಂದ ಪ್ರಯಾಣಿಸ್ತಾರೆ. ಆದರೆ ಇಂದು ಬಸ್ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿರುವುದರಿಂದ ತಮ್ಮ ತಾಪತ್ರಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವು ಖಾಸಗಿ ವಾಹನಗಳು ಸಂಚಾರದಲ್ಲಿವೆ ಎಂದು ತಿಳಿದು ಬಂದಿದೆ. ಆದರೆ ಅವುಗಳ ಸಂಖ್ಯೆ ಸೀಮಿತವಾಗಿದ್ದು ಬೆಲೆಗಳು ಮಾತ್ರ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಈಗಾಗಲೇ ಅದು ವಸೂಲಿ ದಂಧೆಯ ರೀತಿಯಾಗಿ ಮಾಡ್ತಾ ಇದ್ದಾರೆ. ಬೆರಳೆಣಿಕೆಯಷ್ಟು KSRTC ಬಸ್ಗಳು ಸಂಚಾರ ಆರಂಭಿಸಿರುವ ವರದಿಗಳಿದ್ರು ಅವುಗಳ ಸಂಖ್ಯೆ ತುಂಬಾ ಕಡಿಮೆ ಇದ್ದು ಪ್ರಯಾಣಿಕರು ಬಸ್ಗಳಿಗೆ ಏರಲು ನೂಕುನುಗ್ಗಲು ಮಾಡುವಂತಾಗಿದೆ. ಇದರಿಂದಾಗಿ ಅಪಾಯಕಾರಿ ಪರಿಸ್ಥಿತಿಯು ಸಹ ನಿರ್ಮಾಣವಾಗುವ ಸಾಧ್ಯತೆ ಇದ್ದು ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಪರೀಕ್ಷೆಗಳಿಗೆ ತಲುಪಲು ಸಹ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ.
ದಿನ ಟಿ. ನರಸೀಪುರದಿಂದ ಮೈಸೂರಿಗೆ ನಾವು ಹೋಗ್ತೀವಿ. ಮತ್ತು ಈ ಬಸ್ನ ಒಂದು ಸ್ಟ್ರೈಕಿಂದ ಎಂಥ ಸಮಸ್ಯೆ ಆಗಿದೆ ಅಂತಂದರೆ, ಎಲ್ಲೋ ಮತ್ತೊಂದು ಮಗದೊಂದು ಒಂದೊಂದು ಒಂದೊಂದು ಬಸ್ ಬರ್ತಾಯಿದೆ ಯಾವುದೋ ಒಂದು ಟೈಮಲ್ಲಿ. ಆದರೆ ಸ್ಟ್ರೈಕ್ ಅಂತಂದರೆ ಪರ್ಫೆಕ್ಟಾಗಿ ಸ್ಟ್ರೈಕ್ ಮಾಡಬೇಕು. ಇಲ್ಲ ಅಂತಂದರೆ ಬಸ್ಗಳನ್ನ ಬಿಟ್ಟು ಜನಗಳಿಗೆ ಮತ್ತು ಈ ಟೈಮಲ್ಲಿ ಸ್ಕೂಲ್ ಮಕ್ಕಳು ಕಾಲೇಜ್ಗೆ ಕೆಲಸಕ್ಕೆ ಹೋಗೋರಂತೆಲ್ಲ ಹೋಗೋದು. ಇಲ್ಲೆಲ್ಲ ಹಳ್ಳಿಗಳಿಂದ ಸಿಟಿಗೆ ಹೋಗೋಂಥ ಜನಗಳು. ಈ ಟಿ. ನರಸೀಪುರ ಬಸ್ ನಿಲ್ದಾಣದಿಂದ ಸುಮಾರು ಸಾವಿರಾರು ಬಸ್ಗಳು ಓಡಾಡ್ತಾ ಇದ್ದಾವೆ ದಿನನಿತ್ಯ. ಆದ್ರಿಂದ ಎಲ್ಲರಿಗೂ ಸಮಸ್ಯೆ ಆಗ್ತಾದೆ. ಇಲ್ಲಿ ನೋಡಿ, ಎಲ್ಲ ಶಾಲಾ ಮಕ್ಕಳಿದ್ದಾರೆ, ಕೆಲ್ಸಕ್ಕೆ ಹೋಗಂಥದ್ದು, ಕೂಲಿ ಕೆಲಸಕ್ಕೆ ಇಲ್ಲಿ ಟಿ. ನರಸೀಪುರದಿಂದ ಮೈಸೂರಿಗೆ ಕೂಲಿ ಕೆಲಸ ದಿನನಿತ್ಯ ಓಡಾಡೋರು ತೊಂದರೆ ಆಗ್ತದೆ. ಈ ತೊಂದರೆಯಿಂದ ಪ್ರತಿ ಒಬ್ರಿಗೂ ಸಹ ತೊಂದರೆ ಆಗ್ತದೆ. ಆದ್ರಿಂದ ದಯವಿಟ್ಟು ಸರ್ಕಾರ ಆಗಲಿ, ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಲಿ, ಇದಕ್ಕೆ ಸೂಕ್ತವಾದ ಒಂದು ಕ್ರಮಗಳನ್ನು ಕೈಗೊಂಡು ಜನರಿಗೆ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ ನಾವು ಈ ಮೂಲಕ ಕೇಳ್ಕೊಳ್ತೇವೆ.
ನಿಮ್ಮ ಹೆಸರು?
ಎಂ ವೀರಭದ್ರ.
ನನ್ನ ಹೆಸರು ರವಿ ಅಂದ್ಬಿಟ್ಟು. ನಾನು ಪ್ರತಿನಿತ್ಯ KSRTC ಬಸ್ಸಲ್ಲಿ ಪ್ರಯಾಣ ಮಾಡ್ತೀನಿ. ಕನಕಪುರದಲ್ಲಿ ನಾನು ಕೆಲಸ ಮಾಡ್ತಾ ಇರೋದು. ನಿನ್ನೆ ಸ್ಟೇಟ್ಮೆಂಟು, ಸರ್ಕಾರ ಮತ್ತು KSRTC ಅವರ ಮಧ್ಯೆ ಯಾವುದೇ ಒಂದು ನಿರ್ಧಾರ ಆಗದೇ ಪ್ರಯಾಣಿಕರಿಗೆ ತುಂಬ ತೊಂದರೆ ಮಾಡ್ತಾ ಇದ್ದಾರೆ. ಇಲ್ಲಿ TC ವಿಚಾರಿಸಿದ್ರೆ ಅವರು ಕಂಡಕ್ಟರ್ ಮತ್ತು ಡ್ರೈವರ್ಗಳು ಯಾವುದೇ ಫೋನ್ ಕಾಲ್ನ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಪ್ರಯಾಣಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಯಾವುದೇ ಕನ್ಫರ್ಮೇಷನ್ ಮಾಡಿಲ್ಲ, ಬಸ್ಗಳು ಬರ್ತಾವ ಇಲ್ಲ ಅಂತ.
ಕಾನೂನನ್ನ ಇವರು ಮೀರಿದ್ದಾರೆ. ಕಾನೂನು ಮುಂದೂಡಿ ಅಂತ ಹೇಳಿದ್ದಾರೆ. ಮುಂದೂಡಿದ ಮೇಲೂ ಸಹ ಕೂಡ ಇವರು ಸ್ಟ್ರೈಕ್ ಮಾಡಿದ್ದಾರೆ. ಇವತ್ತು ಸಾರಿಗೆ ನೌಕರರು ಸುಮ್ಮನೆ ಸ್ಟ್ರೈಕ್ ಮಾಡ್ತಾ ಇಲ್ಲ. ಸಾರಿಗೆ ನೌಕರರು ಟೈಮ್ ಕೊಟ್ಟಿದ್ದಾರೆ. ಟೈಮ್ ಕೊಟ್ಟಿದ್ರು ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸಿಲ್ಲ, ಯೋಚನೆ ಮಾಡಿಲ್ಲ. ನಮ್ಗೆ ಬೇಜವಾಬ್ದಾರಿಯಿಂದ ಏನ್ ಮಾಡಿದ್ದಾರೆ, ಉತ್ತರ ಕೊಡ್ತಾ ಇದ್ದಾರೆ. ಆ ಕಾರಣದಿಂದ ಇವರು ಸರ್ಕಾರಿ ನೌಕರರು ಇವತ್ತಿಂದ ಮುಷ್ಕರನ ಎಮ್ಮಗೊಂಡಿದ್ದಾರೆ. ಇವರು ನಿನ್ನೆನೆ ಏನೋ ನಿರ್ಧಾರ ಮಾಡಿ ಸ್ಟ್ರೈಕ್ ಮಾಡಬೇಡಿ ಅಪ್ಪ, ಮುಷ್ಕರನ ಹಿಂದ್ ತಗೊಳ್ಳಿ, ನಾವು ನಾಳೆಯಿಂದ ನೀವು ಪಾಡಿ ನೀವು ಕರ್ತವ್ಯ ಮಾಡಿ ಅಂತ ಹೇಳಿದ್ರು ನಿನ್ನೆ ಒಂದ್ ನಿಮಿಷ. ಇವತ್ತು ಸರ್ಕಾರ KSRT ನೌಕರರು ಸಾರ್ವಜನಿಕ ಅನುಕೂಲವಾಗಿ ಬಸ್ಗಳ ವ್ಯವಸ್ಥೆ ಆಗಿದೆ. ಏನ್ ಮಾಡೋದು ಇವಾಗ? ತೊಂದ್ರೆ ಇಲ್ಲ. ಸರ್ಕಾರ ಇವತ್ತೆಲ್ಲ ತಪ್ಪು ಮಾಡಿದೆ. ಇದನ್ನು ಜಾರಿ ಮಾಡಿ ಶೀಘ್ರದಲ್ಲಿ ಜನಗಳಿಗೆ ಸದುಪಯೋಗ ಮಾಡ್ಕೋಬೇಕು ಅಂತ ನಾನು ಮನವಿ ಮಾಡ್ತೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಗಣೇಶ್ ಅಂತ.
ಬೇಕು, ಇಲ್ಲಾಂದ್ರೆ ಬಂದ್ ಮಾಡಬೇಕು. ಒಂದು ಬಸ್ ಬಿಡೋದು, ಎರಡು ಇಲ್ಲಾಂದ್ರೆ ಐದು ಬಸ್ ಜನ ನಿಂತಿದ್ದಾರೆ ಇಲ್ಲಿ. ನಾನು ಬೆಳಿಗ್ಗೆ 1 ಅವರ್ ಆಯ್ತು ಬಂದು, ಇನ್ನೂ ಮೈಸೂರು ಗಾಡಿ ಇಲ್ಲ. ಈಗ ಬಂತು. ಈಗಲೂ ಎರಡು ಎರಡು ಜನ ಇಲ್ಲ, ಐದು ಬಸ್ ಜನ ಇದ್ದಾರೆ. ಇಲ್ಲ, ಟೋಟಲಿ ಬಂದ್ ಮಾಡಿ. ಇಲ್ಲ, ಒಂದು ಎರಡು ಗಾಡಿ ಬಸ್ ಬಿಟ್ರೆ ತುಂಬ ಸ್ಟೂಡೆಂಟ್ಸ್ಗೆ, ಆ್ಯಕ್ಚುಲಿ ನಾನು ಅಸಿಸ್ಟೆಂಟ್ ಪ್ರೊಫೆಸರ್, ನಾನು ಕಾಲೇಜ್ಗೆ ಹೋಗೋಕ್ಕೆಲ್ಲ ತುಂಬ ತೊಂದರೆ ಆಗುತ್ತೆ. ಸೊ ಇದು ಸರ್ಕಾರ ಆದಷ್ಟು ಬೇಗ ಮನವಿ ಸಲ್ಲಿಸಿರೋದ್ರಿಂದ ಬೇಗ ಈಡೇರಿಸಬೇಕಾಗಿ ತಮ್ಮ ವಿನಂತಿ.
ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ನನ್ನ ಹೆಸರು ಆಕಾಶ್ ಅಂತ. ಇವತ್ತು ಕಾಲೇಜಿಗೆ ಟೆಸ್ಟ್ ಇತ್ತು ಅಣ್ಣ. ಆದ್ರೂ ಅಲ್ಲಿ ಬಸ್ಗಳಿಲ್ಲದೆ ತುಂಬ ತೊಂದರೆ ಆಗ್ತೈತೆ ಅಣ್ಣ. ಬಸ್ಗಳು ಬಿಟ್ಟಿದ್ರೆ ಒಂದೆರಡು ಆದ್ರೂ ಹೋಗ್ಬೋದಿತ್ತು, ಆದ್ರೂ ಬಸ್ಗಳಿಲ್ಲದೆ ನಾವು ಹೋಗೋಕ್ಕಾಗ್ತಿಲ್ಲ. ಅದಕ್ಕೆ ಇನ್ನ ಬೇಗ ಬಸ್ಗಳನ್ನ ಬಿಡಬೇಕು ಅಂತ ಕೇಳ್ತಾರೆ.
ಎಲ್ಲಿಗೆ ಹೋಗ್ಬೇಕು?
ನಾವು ಬನ್ನೂರ್ಗೆ ಹೋಗ್ಬೇಕಣ್ಣ ಕಾಲೇಜ್ಗೆ. ಇವತ್ತು ಟೆಸ್ಟ್ಗಳು ಬೇರೆ ಮಾಡ್ತಾರೆ ಅಣ್ಣ, ಅವು ತುಂಬ ಫೈನಲ್ ಎಕ್ಸಾಮ್ಗೆಲ್ಲ ತುಂಬ ಒಳ್ಳೇದು. ಅದಕ್ಕೆ ಬೇಗ ಕಳ್ಸ್ಕೊಡಿ ಅಂತ ಕೇಳ್ಕೊಡ್ತೀನಿ.
ದಿನ ಟಿ ನರಸೀಪುರದಿಂದ ಮೈಸೂರಿಗೆ ನಾವು ಹೊರಟು ಹೋಗ್ತೀವಿ. ಮತ್ತು ಈ ಬಸ್ನ ಒಂದು ಸ್ಟ್ರೈಕಿಂದ ಎಂಥ ಸಮಸ್ಯೆ ಆಗಿದೆ ಅಂತಂದರೆ, ಎಲ್ಲೋ ಮತ್ತೊಂದು ಮಗದೊಂದು ಒಂದೊಂದು ಒಂದೊಂದು ಬಸ್ ಬರ್ತಾಯಿದ್ವು ಯಾವುದೋ ಒಂದು ಟೈಮಲ್ಲಿ. ಆದರೆ ಸ್ಟ್ರೈಕ್ ಅಂತಂದರೆ ಪರ್ಫೆಕ್ಟಾಗಿ ಸ್ಟ್ರೈಕ್ ಮಾಡಬೇಕು. ಇಲ್ಲ ಅಂತಂದರೆ ಬಸ್ಗಳನ್ನ ಬಿಟ್ಟು ಜನಗಳಿಗೆ ಮತ್ತೆ ಈ ಟೈಮಲ್ಲಿ ಸ್ಕೂಲ್ ಮಕ್ಕಳು ಕಾಲೇಜ್ಗೆ ಕೆಲ್ಸಕ್ಕೆ ಹೋಗೋರಂತೆಲ್ಲ ಹೋಗೋದು. ಇಲ್ಲೆಲ್ಲ ಹಳ್ಳಿಗಳಿಂದ ಸಿಟಿಗೆ ಹೋಗೋಂಥ ಜನ.